ನಮಸ್ಕಾರ ಸ್ನೇಹಿತರೆ, ಆಲ್ಮೇಲ್ ಕಾಲುವೆ ನಂಬರ್ 16 ಮೇನ್ ಕಾಲುವೆ ಮತ್ತು ಹೊಲಗಾಲುವೆ ಕಾಲುವೆ ನಂಬರ್ 17, ಡಿಸ್ಟ್ರಿಬ್ಯೂಟರ್ ಕಾಲುವೆ ಏನಪ್ಪ ಅಂತಂದ್ರೆ 16, ಮತ್ತು ಲ್ಯಾಟ್ರಲ್ ಕಾಲುವೆ ಏನಪ್ಪ ಅಂತಂದ್ರೆ 17. ಈ ಎರಡು ಕಾಲುವೆಯ ಅಧಿಕಾರಿಗಳು ಸೆಗಣಿ ತಿಂತಾ ಇದ್ದಾರೆ, ಮಣ್ಣು ತಿಂತಾ ಇದ್ದಾರೆ. ಇಲ್ಲೇನಪ್ಪ ಅಂತಂದ್ರೆ ನಮ್ಮ ಹೊಲದಲ್ಲಿ ಏನಪ್ಪ ಅಂತಂದ್ರೆ ಈ ಥರ ಕೆನಲ್ ನೀರು ಏನಪ್ಪ ಅಂತಂದ್ರೆ ಎಲ್ಲ 17 ನಂಬರ್ ಕೆನಲ್, 16 ಡಿಸ್ಟ್ರಿಬ್ಯೂಟರು, 17 ಏನಪ್ಪ ಅಂತಂದ್ರೆ ಲ್ಯಾಟ್ರಲ್. ಈ ಎಲ್ಲ ಏನಪ್ಪ ಅಂತಂದ್ರೆ ಸುಮಾರು ಆಲ್ಮೇಲೆ ಶಿವಾಗದಿಂದ ಮತ್ತು ಇವು ತಳಿ ಶಿವಾಗದಿಂದ ಮತ್ತು ಈ ಕಡೆ ಮಿರ್ಗಿ ಕಡ್ನಿ ಶಿವಾಗದಿಂದ ಮತ್ತು ಈ ಕಡೆ ಏನಪ್ಪ ಅಂತಂದ್ರೆ ಹೂವಿನಹಳ್ಳಿ ಕೋರಳ್ಳಿ ಶಿವಾಗದಿಂದ ಏನಪ್ಪ ಅಂತಂದ್ರೆ ನೀರೆಲ್ಲ ಏನಪ್ಪ ಅಂತಂದ್ರೆ ನಮ್ಮ ಜಮೀನೊಳಗೆ ನುಗ್ತಾ ಇದೆ. ಡಿಸ್ಟ್ರಿಬ್ಯೂಟರ್ ಕಾಲುವೆ ನಂಬರ್ 16, ಲ್ಯಾಟ್ರಲ್ ಕಾಲುವೆ ನಂಬರ್ 17. ಈ ಅಧಿಕಾರಿಗಳೇನಪ್ಪ ಅಂತಂದ್ರೆ ಸೆಗಣಿ ತಿಂತಾ ಇದ್ದಾರೆ. ತಹಶೀಲ್ದಾರ್ಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಪಂಚಾಯತಿಯವರಿಗೆ ಮಾಹಿತಿ ಕೊಟ್ಟರು ಕೂಡ ಏನಪ್ಪ ಅಂತಂದ್ರೆ ತಲೆ ಕೆಡಿಸ್ಕೊಳ್ಳದ ನಾಲಾಯಕ ಏನಪ್ಪ ಅಂತಂದ್ರೆ ನರಕವನ್ನು ಮೇಯ್ತಾ ಇರುವಂಥ, ಸೆಗಣಿ ತಿಂತಾ ಇರುವಂಥ ಈ KBJNL ಅಧಿಕಾರಿಗಳಿಗೆ, ನಾಲಾಯಕ ಅಧಿಕಾರಿಗಳಿಗೆ, ಸೆಗಣಿ ತಿಂತಾ ಇರುವಂಥ ನಾಯಕಗಳಿಗೆ ಮತ್ತು ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ನೀರು ಬಳಕೆದಾರರ ಸಂಘದ ಅಧ್ಯಕ್ಷ ಪದಾಧಿಕಾರಿಗಳಿಗೆ ಇವರೆಲ್ಲ ಸೆಗಣಿ ಮೇಯ್ತಾ ಇದ್ದಾರೆ. ಏನು ಹೇಳ್ಬೇಕು ಇವ್ರಿಗೆ? ಕೃಷ್ಣಾ ಮೇಲ್ದಂಡೆ ಯೋಜನೆ KBJNL ಏನಪ್ಪ ಅಂತಂದ್ರೆ ಲ್ಯಾಟ್ರಲ್ ಏನಪ್ಪ ಅಂತಂದ್ರೆ 16 17 ನಂಬರು, ಲ್ಯಾಟ್ರಲ್ 17 ನಂಬರ್ ಏನಪ್ಪ ಅಂತಂದ್ರೆ ಎಲ್ಲ ಆಲ್ಮೇಲ ಶಿವಾಗದಂದು ಮತ್ತು ಈಬುತಳಿ ಶಿವಾಗದಂದು, ಈ ಕಡೆ ಮಿರ್ಗಿ ಕಡ್ನಿ ಶಿವಾಗದಂದು ಮತ್ತು ಈ ಕಡೆ ಕೋರಳಿ ಬಳಗನೂರು ಏನಪ್ಪ ಅಂತಂದ್ರೆ ಈ ಕಡೆ ಹೂವಿನಹಳ್ಳಿ ಶಿವಾಗದಿಂದ ಎಲ್ಲ ಏನಪ್ಪ ಅಂತಂದ್ರೆ ನೀರು ಈ ಅವರಿ ಹಳ್ಳದ ಮುಖಾಂತರವಾಗಿ ನಮ್ಮ ಜಮೀನು ಒಳಗಡೆ ನುಗ್ಗಿ ಏನಪ್ಪ ಅಂತಂದ್ರೆ ಹೋಗ್ತಾ ಇದೆ. ಹೋದ ವರ್ಷ, ಹತ್ತಿ ವರ್ಷ, 2-3 ವರ್ಷದಿಂದ ಕಂಪ್ಲೇಂಟ್ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿವರೆಗೂ ಯಾವ ಬೋಳಿ ಮಗನ ಏನಪ್ಪ ಅಂತಂದ್ರೆ ಈ ಕಡೆ ತಲೆ ಹಾಕಿಲ್ಲ. ತಹಶೀಲ್ದಾರ್ ಕೂಡ ಕಂಪ್ಲೇಂಟ್ ಮಾಡಿದ್ದೀನಿ. ಮತ್ತೇನಪ್ಪ ಅಂತಂದರೆ ಗ್ರಾಮ ಆಡಳಿತ ಅಧಿಕಾರಿಗಳಿಗೂ ಕೂಡ ಏನಪ್ಪ ಅಂತಂದು ಕಂಪ್ಲೇಂಟ್ ಮಾಡಿದ್ದೀನಿ. DC ಅವ್ರಿಗೂ ಕೂಡ ಏನಪ್ಪ ಅಂತಂದು ಮನವಿಯನ್ನು ಸಲ್ಲಿಸಿದ್ದೀನಿ. ತಹಶೀಲ್ದಾರ್ ಕೂಡ ಮನವಿಯನ್ನು ಸಲ್ಲಿಸಿದ್ದೀನಿ. ಮತ್ತು ಸಂಬಂಧಪಟ್ಟ KBJNL ಅಧಿಕಾರಿಗಳಿಗೆ ಏನಪ್ಪ ಅಂತಂದರೆ ಫೋನ್ ಮುಖಾಂತರವಾಗಿ, ವಾಟ್ಸಪ್ ಮುಖಾಂತರವಾಗಿ ಮೆಸೇಜ್ಗಳನ್ನು ಸಲ್ಲಿಸಿ ಅವ್ರಿಗೆ ಏನಪ್ಪ ಅಂತಂದ್ರೆ ಮಾಹಿತಿಯನ್ನು ಕೊಟ್ಟಾಗಲೂ ಕೂಡ ಏನಪ್ಪ ಅಂತಂದ್ರೆ ಈ ಕಡೆ ಗಮನವನ್ನು ಹರಿಸ್ಕೊಳ್ತಾ ಇಲ್ಲ.
ಮತ್ತು ಕೃಷ್ಣಾ ಮೇಲ್ದಂಡೆ ನೀರು ಬಳಕೆದಾರರ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಒಂದು ಕಾಲುವೆ ಸುಧಾರಣೆಗಾಗಿ ಏನಪ್ಪ ಅಂತಂದ್ರೆ ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ಏನಪ್ಪ ಅಂತಂದ್ರೆ ಆ ಸಂಘಕ್ಕೆ ಹಣ ಜಮಾವಣೆ ಆಗ್ತದೆ. ಅವಾಗ ಏನಪ್ಪ ಅಂತಂದ್ರೆ ಎಲ್ಲ ರೈತರು ಕೂಡಿಕೊಂಡು ಏನಪ್ಪ ಅಂತಂದ್ರೆ ಗುಳುಂ ಮಾಡ್ತಾರೆ. ಇಲ್ಲಿ ರೈತರು ಏನಪ್ಪ ಅಂತಂದ್ರೆ ಕೆನಲ್ಗಳನ್ನು ಸುಧಾರಣೆ ಮಾಡಲಿಕ್ಕೆ, ಕಂಟಿಗಳನ್ನು ತೆಗೀಲಿಕ್ಕೆ, ಹೂಳು ಎತ್ತಲಿಕ್ಕೆ ಆ ಹಣವನ್ನು ಬಳಸಬೇಕಾಗಿತ್ತು. ಮತ್ತು ವಿಪತ್ತು ನಿರ್ವಹಣಾ ನಿಧಿಯಿಂದ ಜಿಲ್ಲಾಧಿಕಾರಿಗಳು ಮತ್ತೇನಪ್ಪ ಅಂತಂದ್ರೆ ಸಂಬಂಧಪಟ್ಟ ತಹಶೀಲ್ದಾರ್ಗಳು ಈ ಅವರಿ ಹಳ್ಳವನ್ನೇನಪ್ಪ ಅಂತಂದ್ರೆ ಸುಧಾರಣೆ ಮಾಡಬೇಕು. ಇಲ್ಲಿ ಆಗ್ತಕ್ಕಂಥ ರೈತರಿಗೆ ಏನಪ್ಪ ಅಂತಂದ್ರೆ ತೊಂದರೆ ಆಗ್ತಾ ಇದೆ. ಇಷ್ಟೆಲ್ಲ ಏನಪ್ಪ ಅಂತಂದ್ರೆ ನೀರೆಲ್ಲ ಏನಪ್ಪ ಅಂತಂದ್ರೆ ಎಲ್ಲ ಜಮೀನೊಳಗೆ ನುಗ್ಗಡೆ ಏನಪ್ಪ ಅಂತಂದ್ರೆ ತೊಂದರೆ ಆಗ್ತಾ ಇದೆ. ನಾಲಾಯಕ ಅಧಿಕಾರಿಗಳು, KBJNL ಮತ್ತು ಕಂದಾಯ ಇಲಾಖೆಯ ಅಧಿಕಾರಿಗಳು ವಿಪತ್ತು ನಿರ್ವಹಣಾ ಒಂದು ನಿಧಿಯಿಂದ ಏನಪ್ಪ ಅಂತಂದ್ರೆ ಹಣವನ್ನೇನಪ್ಪ ಅಂತಂದ್ರೆ ಗುಳುಂ ಮಾಡ್ತಾರೆ. ಸುಮಾರು 27 ಲಕ್ಷ ರೂಪಾಯಿ ಏನಪ್ಪ ಅಂತಂದ್ರೆ ಆಲ್ಮೇಲದ ಒಂದು ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಏನಪ್ಪ ಅಂತಂದ್ರೆ ಖರ್ಚು ಹಾಕಿದ್ದಾರೆ. ಆದ್ರೆ ಏನಪ್ಪ ಅಂತಂದ್ರೆ ಇಲ್ಲಿ ಯಾವುದೇ ಕೆಲಸಗಳು ಆಗಿಲ್ಲ. ಇದು ಇವುತಳಿ ಗ್ರಾಮ. ಹೋದ ವರ್ಷನೂ ನಾನು ಲೆಟ್ರ್ ಕೊಟ್ಟಿದ್ದೀನಿ, ಅಚ್ಚಿ ವರ್ಷ ಲೆಟ್ರ್ ಕೊಟ್ಟಿದ್ದೀನಿ. ಸಂಬಂಧಪಟ್ಟ ಯಾರೋ ವಿಜಯ್ ಕುಮಾರ್ ಮತ್ತು ಸಂತೋಷ್ ಕುಮಾರ್ ಅಂತಕ್ಕಂಥ ನಾಲಾಯಕ KBJNL ಅಧಿಕಾರಿಗಳೇನಪ್ಪ ಅಂತಂದ್ರೆ ಮಣ್ಣು ತಿಂತಾ ಇದ್ದಾರೆ, ಸೆಗಣಿ ತಿಂತಾ ಇದ್ದಾರೆ. ಇದು ಏನಪ್ಪ ಅಂತಂದ್ರೆ ಕೆನಲ್ ನೀರು ಮುಖಾಂತರ, ಕೆನಲ್ ಕಾಲುವೆ ಮುಖಾಂತರವಾಗಿ ಈ ಅವರಿ ಹಳ್ಳಕ್ಕೆ ಏನಪ್ಪ ಅಂತಂದ್ರೆ ಕನೆಕ್ಟ್ ಮಾಡಿದ್ದಾರೆ. ಈ ನಾಲಾಯಕ ಈ ಭಾಗದ ಏನಪ್ಪ ಅಂತಂದ್ರೆ ರೈತರು ಮತ್ತೇನಪ್ಪ ಅಂತಂದ್ರೆ ಅಧಿಕಾರಿಗಳೇನಪ್ಪ ಅಂತಂದ್ರೆ ಒಂದು ಕೆನಲ್ ನೀರಿಂದ ಏನಪ್ಪ ಅಂತಂದ್ರೆ ಒಂದು ಹಳ್ಳಕ್ಕೆ ಬಿಟ್ಟು ಈ ರೀತಿಯಾಗಿರ್ತಕ್ಕಂಥ ತೊಂದರೆಯನ್ನ ಮಾಡಿರ್ತಕ್ಕಂಥದ್ದು. ಇದು ಏನಪ್ಪ ಅಂತಂದ್ರೆ ಸುಮಾರು 3 ವರ್ಷದಿಂದ ಏನಪ್ಪ ಅಂತಂದ್ರೆ ವರ್ಷ ಒಂದು 25-30 ಸಾವಿರ ರೂಪಾಯಿ ಇಲ್ಲಿ ಏನಪ್ಪ ಅಂತಂದ್ರೆ ಇದನ್ನ ದಾಟ್ಲಿಕ್ಕೆ ಏನಪ್ಪ ಅಂತಂದ್ರೆ ನಾನು ಖರ್ಚು ಮಾಡಬೇಕಾಗಿ ಬಂದಿದೆ. ಇದನ್ನೇನಪ್ಪ ಅಂತಂದ್ರೆ KBJNL ಅವರು ಮತ್ತು ಕಂದಾಯ ಇಲಾಖೆಯವರು ವಿಪತ್ತು ನಿರ್ವಹಣಾ ಮತ್ತು ಕಾಲುವೆ ಬಳಕೆದಾರ ಸಂಘದವ್ರು ಏನಪ್ಪ ಅಂತಂದ್ರೆ ಈ ಕಡೆ ಗಮನವನ್ನು ಹರಿಸ್ಬೇಕು. ನಾಲಾಯಕರು ಸೆಗಣಿ ತಿಂತಕ್ಕಂಥ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ಏನಪ್ಪ ಅಂತಂದ್ರೆ ಅವರೇ ಹಳ್ಳಕ್ಕೆ ಏನಪ್ಪ ಅಂತಂದ್ರೆ ಈ ಸೇತುವೆಯನ್ನ ನಿರ್ಮಾಣ ಮಾಡಿ ಕೊಡಬೇಕಾಗಿ ಸರ್ಕಾರದಲ್ಲಿ, ಜಿಲ್ಲಾಧಿಕಾರಿಗಳಲ್ಲಿ, ಸಂಬಂಧಪಟ್ಟ ತಹಶೀಲ್ದಾರ್ಗಳಲ್ಲಿ ಮತ್ತು ಗ್ರಾಮ ಆಡಳಿತಾಧಿಕಾರಿಗಳಲ್ಲಿ ಇದನ್ನೇನಪ್ಪ ಅಂತಂದ್ರೆ ವಿಪತ್ತು ನಿರ್ವಹಣಾ DDMA ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು, DDMA ಏನಪ್ಪ ಅಂತಂದರೆ ಇವರೆಲ್ಲ ಏನು ಮಾಡ್ತಾ ಇದ್ದಾರೆ? ಜಿಲ್ಲಾಧಿಕಾರಿಗಳ ಅಧೀನದಲ್ಲಿ ಬರ್ತಕ್ಕಂಥ DDMA, ತಹಶೀಲ್ದಾರ್ಗಳು, ವಿಪತ್ತು ನಿರ್ವಹಣಾ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು KBJNL Krishna ಮೇಲ್ದಂಡೆ ಕಾಲುವೆಯ ಒಂದು ನೀರು ಬಳಕೆದಾರ ಸಂಘದ ಪದಾಧಿಕಾರಿಗಳು ಏನಪ್ಪ ಅಂತಂದ್ರೆ ಮಣ್ಣನ್ನು ತಿಂತಾ ಇದ್ದಾರೆ, ಸೆಗಣಿಯನ್ನು. ವರ್ಷಕ್ಕೆ ಏನಪ್ಪ ಅಂತಂದರೆ ಒಂದು 70-80 ಸಾವಿರ ರೂಪಾಯಿ ಅಂತ ಬರುತ್ತೆ. ಸುಮಾರು ಒಂದು ಈ ಭಾಗದಲ್ಲಿ ಕೆನಲ್ ಬಂದು ಏನಪ್ಪ ಅಂತಂದ್ರೆ ನಮ್ಮ ಆಲ್ಮೇಲ್ ಭಾಗಕ್ಕೆ ಕೆನಲ್ ಬಂದು ಸುಮಾರು ಒಂದು 15-20 ವರ್ಷಗಳಾಗಿರ್ಬೋದು. 15-20 ಲಕ್ಷ ರೂಪಾಯಿಗಳೇನಪ್ಪ ಅಂತಂದ್ರೆ ಆ ನೀರು ಬಳಕೆದಾರ ಸಂಘದ ಸದಸ್ಯರು ನುಂಗಿ ಹಾಕಿದ್ದಾರೆ ಅಂತಕ್ಕಂಥ ಮಾತನ್ನ, ಹಾಗೆ ವಿಪತ್ತು ನಿರ್ವಹಣಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಆಲ್ಮೇಲ್ ತಾಲೂಕಿನಲ್ಲಿ ಏನಪ್ಪ ಅಂತಂದ್ರೆ 27 ಲಕ್ಷ ರೂಪಾಯಿ ಏನಪ್ಪ ಅಂತಂದ್ರೆ ಖರ್ಚು ಹಾಕಿದ್ದಾರೆ ಕುಡಿಯುವ ನೀರಿಗಾಗಿ. ಇತರ ಏನಪ್ಪ ಅಂತಂದ್ರೆ ಅತಿ ವಿಪತ್ತು ನಿರ್ವಹಣೆಗಾಗಿ ಏನಪ್ಪ ಅಂತಂದ್ರೆ ಖರ್ಚನ್ನ ಮಾಡಿದ್ದಾರೆ. ಆಲ್ಮೇಲ್ ತಹಸೀಲ್ದಾರ್ ಏನಪ್ಪ ಅಂತಂದ್ರೆ 27 ಲಕ್ಷ ರೂಪಾಯಿ ಏನಪ್ಪ ಅಂತಂದ್ರೆ ಖರ್ಚು ಹಾಕಿದಾಗ ಕೂಡ ಏನಪ್ಪ ಅಂತಂದ್ರೆ ಇಲ್ಲಿ ಯಾವುದೇ ಏನಪ್ಪ ಅಂತಂದ್ರೆ ಭೌತಿಕ ಬದಲಾವಣೆಗಳಾಗಿರೋದಿಲ್ಲ. ನಾನು DDMA ಮತ್ತೇನಪ್ಪ ಅಂತಂದ್ರೆ ಡಿಪಾರ್ಟ್ಮೆಂಟು ಏನಿದೆಯಲ್ಲ ವಿಪತ್ತು ನಿರ್ವಹಣಾ ಡಿಪಾರ್ಟ್ಮೆಂಟು ಮತ್ತೇನಪ್ಪ ಅಂತಂದ್ರೆ ಕೃಷ್ಣ ಮೇಲ್ದಂಡೆ ನೀರು ಬಳಕೆದಾರರು ಮತ್ತು ಸಂಬಂಧಪಟ್ಟ KBJNL 16 lateral ಏನಪ್ಪ ಅಂತಂದ್ರೆ 16 ಮತ್ತೇನಪ್ಪ ಅಂತಂದ್ರೆ ಬಸಿಗಾಲುವೆ ಏನಪ್ಪ ಅಂತಂದ್ರೆ 16 ಬಿಡು ಈ ಏನಪ್ಪ ಅಂತಂದ್ರೆ 17. ಇಲ್ಲೆಲ್ಲ ಏನಪ್ಪ ಅಂತಂದು ನೀರು ಜಮೀನೊಳಗೆ ಏನಪ್ಪ ಅಂತಂದು ನುಗ್ಗಿಕೊಂಡಿರುವಂಥದ್ದು ಒಂದು ಇಕ್ಕಟ್ಟಾದಂಥ ಒಂದು ಅವರಿ ಹಳ್ಳ. ವಿಭೂತಿಹಳ್ಳಿಯ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಏನಪ್ಪ ಅಂತಂದು ಮಾಹಿತಿಯನ್ನು ಕೊಟ್ಟಿದ್ದೀನಿ. KBJNL ಅಧಿಕಾರಿ ವಿಜಯ್ ಕುಮಾರ್ ಮತ್ತು ಸಂತೋಷ್ ಕುಮಾರ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸಿಂದಗಿ ತಹಸೀಲ್ದಾರ್ ಮೂಲಕ, ಆಲ್ಮೇಲ್ ತಹಸೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳ ಗಮನವನ್ನು ಕೂಡ ಸೆಳೆದಿದ್ದೀನಿ. ಅದೇನಪ್ಪ ಅಂತಂದು ಈ ಕಡೆ ಯಾರೂ ಗಮನ ಹರಿಸ್ತಾ ಇಲ್ಲ. ಎಲ್ಲ ಕೆನಲ್ ನೀರು ಏನಪ್ಪ ಅಂತಂದ್ರೆ ಒಳಗೆ ಹೋಗ್ತದೆ. ಎಲ್ಲ ಏನಪ್ಪ ಅಂತಂದು ಜಮೀನೆಲ್ಲ ಏನಪ್ಪ ಅಂತಂದ್ರೆ ಹಾಳಾಗ್ತಾ ಇದೆ. ಈ ಕಡೆ ಜಮೀನು ಹಾಳಾಗ್ತಾ ಇದೆ. ಈ ಕಡೆ ಏನಪ್ಪ ಅಂತಂದ್ರೆ ಇಕ್ಕಟ್ಟಾದಂಥದ್ದು ಏನಪ್ಪ ಅಂತಂದ್ರೆ ಇದು ಅವರೇ ಹಳ್ಳ. ಗ್ರಾಮ ಆಡಳಿತ ಅಧಿಕಾರಿ, ತಹಸೀಲ್ದಾರು, ಜಿಲ್ಲಾಧಿಕಾರಿಗಳು ಮತ್ತು KBJNL ಅಧಿಕಾರಿಗಳಾದಂಥ ಸಂತೋಷ್ ಕುಮಾರ್ ಮತ್ತು ವಿಜಯ್ ಕುಮಾರ್ ಅವರಿಗೆ, ಇಂಜಿನಿಯರ್ಗಳಾಗಿರ್ತಕ್ಕಂಥವ್ರಿಗೆ ಏನಪ್ಪ ಅಂತಂದರೆ ನಾನು ಈ ಕೂಡ ಏನಪ್ಪ ಅಂತಂದ್ರೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ. ನೀವು ಈ ವಿಷಯನ ಏನಪ್ಪ ಅಂತಂದು ಎಚ್ಚೆತ್ಕೊಂಡು ಕೆಲಸವನ್ನು ಮಾಡಿಕೊಡಬೇಕು. ಮತ್ತು ಕೃಷ್ಣಾ ಮೇಲ್ದಂಡೆ ಆಲ್ಮೇಲದ ಏನಪ್ಪ ಅಂತಂದ್ರೆ ನೀರು ಬಳಕೆದಾರ ಸಂಘದ ಪದಾಧಿಕಾರಿಗಳು ನೀವು 15-20 ವರ್ಷದಿಂದ ಏನಪ್ಪ ಅಂತಂದ್ರೆ ಲದ್ದಿ ತಿಂತಾ ಇದ್ದೀರಿ. ಅಧಿಕಾರಿಗಳೇನಪ್ಪ ಅಂತಂದು ವಿಜಯ್ ಕುಮಾರ್, ಇಂಜಿನಿಯರ್ ವಿಜಯ್ ಕುಮಾರ್, ಸಂತೋಷ್, ನಿಮಗೆ 100 ಸಲ ಫೋನ್ ಮಾಡೋದು ಕರುಣೆ ಬರಲಿಲ್ಲ. ನೋಡಿಲ್ಲಿ ಹೋದ ವರ್ಷ ಏನಪ್ಪ ಅಂತಂದ್ರೆ ಹತ್ತಿ ವರ್ಷ ಏನಪ್ಪ ಅಂತಂದು ತಮಗೆ ಹೇಳ್ಕೊಂಡು ಬಂದಿದ್ದೀನಿ. ಈ ರೀತಿಯಾದಂಥ ಸಮಸ್ಯೆ ಆಗ್ತಾ ಇದೆ ಅಂತೇಳಿ ತಹಶೀಲ್ದಾರ್ ಮೂಲಕ ಏನಪ್ಪ ಅಂತಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದೀವಿ. ವರ್ಷ ಏನಪ್ಪ ಅಂತಂದ್ರೆ ನಾನು ಸುಮಾರು ಲಕ್ಷಾಂತರ ರೂಪಾಯಿ ಏನಪ್ಪ ಅಂತಂದು ಇದಕ್ಕೆ ಹಾಳು ಮಾಡಿಕೊಂಡಿದ್ದೀನಿ. ಎಲ್ಲ ಏನಪ್ಪ ಅಂತಂದ್ರೆ ಮ್ಯಾಗಿನ ಶಿವಾಗದವರು ಈ ಕಡೆ ಏನಪ್ಪ ಅಂತಂದ್ರೆ ಕೊರಳಿ ಹೂವಿನಹಳ್ಳಿ, ಈ ಕಡೆ ಏನಪ್ಪ ಅಂತಂದ್ರೆ ಆಲ್ಮೇಲ, ಈ ಕಡೆ ಏನಪ್ಪ ಅಂತಂದ್ರೆ ಕಡ್ನಿ ಗ್ರಾಮದಿಂದಲೂ ಕೂಡ ಏನಪ್ಪ ಅಂತಂದ್ರೆ ನೀರು ಈ ಭಾಗಕ್ಕೆ ಬರ್ತಾ ಇದೆ.
ತಮ್ಮ ಸ್ವಂತ ಜಮೀನು ಸುಧಾರಣೆ ಮಾಡುವುದಕ್ಕೋಸ್ಕರವಾಗಿ ಇನ್ನೊಬ್ಬರ ಜಮೀನುಗಳಿಗೆ ಏನಪ್ಪ ಅಂತಂದ್ರೆ ಈ ರೀತಿಯಾಗಿರ್ತಕ್ಕಂಥ ಹೆಚ್ಚಿಗೆ ವಿಪರೀತ ನೀರೇನಪ್ಪ ಅಂತಂದ್ರೆ ಒಂದು ಕಾಲುವೆ, ಒಂದು ಲ್ಯಾಟ್ರಲ್ ಕಾಲುವೆ ಮೂಲಕ ಏನಪ್ಪ ಅಂತಂದ್ರೆ ಬಸಿಗಾಲುವೆ ಮೂಲಕ ಏನಪ್ಪ ಅಂತಂದ್ರೆ ಇಷ್ಟು ನೀರು ಇಷ್ಟು ಪ್ರಮಾಣದಲ್ಲಿ ಏನಪ್ಪ ಅಂತಂದ್ರೆ ಹಳ್ಳದಲ್ಲಿ, ಅವರೇ ಹಳ್ಳದಲ್ಲಿ ಏನಪ್ಪ ಅಂತಂದ್ರೆ ಈ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗ್ತಾ ಇದೆ. ಇದನ್ನು ಹೂಳೆತ್ತುವಂಥ ಕಾರ್ಯವನ್ನಾಗಲಿ ಅಥವಾ ಏನಪ್ಪ ಅಂತಂದ್ರೆ DDMAದವ್ರು ಏನಪ್ಪ ಅಂತಂದ್ರೆ ವಿಪತ್ತು ನಿರ್ವಹಣಾ ಏನು ಜಿಲ್ಲಾಧಿಕಾರಿಗಳಿದ್ದಾರೆ ಅವಾಗೇನಪ್ಪ ಅಂತಂದ್ರೆ ಈ ಕಡೆ ಗಮನ ಹರಿಸಲಿಕ್ಕೆ ಏನಪ್ಪ ಅಂತಂದು ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಸಂತೋಷ್ ಕುಮಾರ್ ಮತ್ತು ವಿಜಯ್ ಕುಮಾರ್ KBGNL ಅಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳಾಗಿರ್ತಕ್ಕಂಥ ಗ್ರಾಮ ಆಡಳಿತ ಅಧಿಕಾರಿಗಳು ಮತ್ತು ಏನಪ್ಪ ಅಂತಂದ್ರೆ ಸಿಂದಗಿ ಆಲ್ಮೇಲ್ ತಹಶೀಲ್ದಾರ್ಗಳು ವಿಜಯ್ ಕುಮಾರ್ ಅವರು ಈ ಕಡೆ ಗಮನ ಹರಿಸ್ಬೇಕು. ಮತ್ತು ಜಿಲ್ಲಾಧಿಕಾರಿಗಳೇನಪ್ಪ ಅಂತಂದ್ರೆ ವಿಪತ್ತು ನಿರ್ವಹಣಾ ಸಮಿತಿಯ ಅಧ್ಯಕ್ಷ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ DC ಅವರಿಗೆ ಕೂಡ ಈ ಕಡೆ ಗಮನ ಹರಿಸ್ಬೇಕು. ಇದೇನಪ್ಪ ಅಂತಂದ್ರೆ ಸಮಸ್ಯೆ ಆಗ್ತಾ ಇದೆ. ಸಮಸ್ತ ಅವರೇ ಹಳ್ಳ ಏನಪ್ಪ ಅಂತಂದ್ರೆ ಒಂದು ಸಣ್ಣ ಹಳ್ಳ, ಈ ಹಳ್ಳಕ್ಕೆ ಏನಪ್ಪ ಅಂತಂದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಏನಪ್ಪ ಅಂತಂದ್ರೆ ಎಲ್ಲ ರೈತರು ಏನಪ್ಪ ಅಂತಂದ್ರೆ ಈ ರೀತಿಯಾಗಿರ್ತಕ್ಕಂಥ ಕಾಲುವೆಗಳಿಂದಲೂ ಬರ್ತಾ ಇದೆ. ಮತ್ತೇನಪ್ಪ ಅಂತಂದ್ರೆ ಇದು ಸಾಂಡ್ಗಳಿಂದಲೂ ಕೂಡ ಏನಪ್ಪ ಅಂತಂದ್ರೆ ಇಷ್ಟು ಪ್ರಮಾಣದಲ್ಲಿ ನೀರು ಹರಿತಾ ಇದೆ. ಇದರಿಂದ ಏನಪ್ಪ ಅಂತಂದ್ರೆ ನಮಗೆ ತುಂಬ ತೊಂದರೆ ಆಗ್ತಾ ಇದೆ. ಇಲ್ಲಿ ಒಂದು ಏನಪ್ಪ ಅಂತಂದ್ರೆ ವಿಪತ್ತು ನಿರ್ವಹಣದ ಏನಪ್ಪ ಅಂತಂದ್ರೆ ಜಿಲ್ಲಾಧಿಕಾರಿಗಳು ಏನಪ್ಪ ಅಂತಂದ್ರೆ ಈ ಕಡೆ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಿಕೊಡಬೇಕು ಮತ್ತು ಈ ಹೂಳೆತ್ತುವಂಥ ಕಾರ್ಯವನ್ನು ಆಗಬೇಕು ಅನ್ನುವಂಥದ್ದು. ಇಲ್ಲಿ ನೋಡಿ, ಇಲ್ಲೆಲ್ಲ ಏನಪ್ಪ ಅಂತಂದ್ರೆ ಹಳ್ಳದ ನೀರು ದಾಟಿ ಏನಪ್ಪ ಅಂತಂದ್ರೆ ಜಮೀನುಗಳಿಗೆ ನುಗ್ಗಿರ್ತಕ್ಕಂಥದ್ದು. ಇಲ್ಲಿ ಏನಪ್ಪ ಅಂತಂದ್ರೆ ಜಮೀನು ಮೇಲೆ ಏನಪ್ಪ ಅಂತಂದ್ರೆ ಆಗ್ತಾ ಇದೆ. ಇಲ್ಲೆಲ್ಲ ಏನಪ್ಪ ಅಂತಂದ್ರೆ ನಮ್ಮ ಮನೆ ಇದು ಸಂಬಂಧ ಕಡು ಬಿದ್ದದ, ತೋಟದ ಮನೆ. ವಿಪತ್ತು ನಿರ್ವಹಣಾ ಅಧಿಕಾರಿಗಳು DDMA ಏನಪ್ಪ ಅಂತಂದ್ರೆ ಎಲ್ಲಿದ್ದೀರಿ? ನಮ್ಮ ಮನೆ ಏನಪ್ಪ ಅಂತಂದ್ರೆ ಬಿದ್ದಿದೆ. ಇಲ್ಲಿ ಏನಪ್ಪ ಅಂತಂದ್ರೆ ನೀರು ಸಾಕಷ್ಟು ಏನಪ್ಪ ಅಂತಂದ್ರೆ ಹಳ್ಳ ಒಂದೂವರೆ ಆಳ ಏನಪ್ಪ ಅಂತಂದ್ರೆ ಇರ್ತಕ್ಕಂಥ ಎರಡು ಆಳ ಏನಪ್ಪ ಅಂತಂದ್ರೆ ಹಳ್ಳ ಆಳ ಇರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ಹೆಚ್ಚುವರಿಯಾಗಿ ಏನಪ್ಪ ಅಂತಂದ್ರೆ ಈ ರೀತಿಯಾಗಿ ಲೀಕೇಜ್ ಆಗ್ತಾ ಇರುವಂಥದ್ದು. ಇದರಿಂದ ಏನಪ್ಪ ಅಂತಂದ್ರೆ ನಮ್ಮ ಮನೆ ಜಖಮ್ ಆಗಿರ್ತಕ್ಕಂಥದ್ದು ಈ ಮಳೆಗಾಲದಿಂದ. ಇದು ಮುಂಗಾರು ಪೂರ್ವ ಮಳೆಯಿಂದಾಗಿರ್ತಕ್ಕಂಥ ಒಂದು ಸಮಸ್ಯೆ. ಈಬುತಳಿ ಗ್ರಾಮದ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಈ ಕೂಡ ಏನಪ್ಪ ಅಂತಂದ್ರೆ ನಾನು ಗಮನವನ್ನು 2 ವರ್ಷದಿಂದ ಗಮನವನ್ನು ಸೆಳೆದುಕೊಂಡು ಬಂದಿದ್ದೀನಿ. ಬೇಸಿಗೆಯಲ್ಲಿ ಏನಪ್ಪ ಅಂತಂದ್ರೆ ನೀರು ಹೊಡೆದಾಡ್ಕೊಂಡು ಇದು ಮಾಡ್ತಾರೆ. ಮಳೆಗಾಲ ಒಳಗೆ ಏನಪ್ಪ ಅಂತಂದ್ರೆ ನೀರು ಏನಪ್ಪ ಅಂತಂದ್ರೆ ಈ ರೀತಿಯಾಗಿ ಇನ್ನೊಬ್ಬರಿಗೆ ತೊಂದರೆ ಕೊಡುವಂಥ ಕೆಲಸ ಇದು ನೋಡಿ ಎಲ್ಲ ಹೋಗ್ತಾ ಇದೆ ನೋಡಿ ಇಲ್ಲಿ.
ನಮ್ಮ ಮನೆ ಏನಪ್ಪ ಅಂತಂದು ಸಂಪೂರ್ಣ ನೀರಿನೊಳಗೆ ನಿಂತ್ಕೊಂಡು ಬಿದ್ದಿದೆ. ಈ ನಷ್ಟವನ್ನು ಯಾರು ತುಂಬಿಕೊಡ್ತಾರೆ? ತಹಶೀಲ್ದಾರ್ ಮನವಿ ಕೊಟ್ಟರೆ ದರ್ಕಾರಿಲ್ಲ. ಜಿಲ್ಲಾಧಿಕಾರಿ ತಹಶೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಏನಪ್ಪ ಅಂತಂದು ಮನವಿಯನ್ನು ಕೊಟ್ಟಿದ್ದೇನೆ. ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಕೊರತೆ ಆಗ್ತದೆ, ಮಳೆಗಾಲದಲ್ಲಿ ಏನಪ್ಪ ಅಂತಂದು ಎಲ್ಲರೂ ಈ ರೀತಿಯಾಗಿರ್ತಕ್ಕಂಥ ತೊಂದರೆಯನ್ನು ಮಾಡ್ತಕ್ಕಂಥದ್ದು. ಇದನ್ನೇನಪ್ಪ ಅಂತಂದು ಸುಧಾರಣೆ ಮಾಡಲಿಕ್ಕೆ ಈ ಪಟ್ಟಿಯಿಂದ ಈ ಪಟ್ಟಿ ದಾಟಲಿಕ್ಕೆ ಏನಪ್ಪ ಅಂತಂದ್ರೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಏನಪ್ಪ ಅಂತಂದು ಇದು ಮತ್ತೆ ಹರ್ಕೊಂಡು ಹೋಗ್ತದೆ. ಇದು ಸೇತುವೆ, ಇದು ದಾರಿ ಮಾಡಿದ್ದು. ಇಲ್ಲೊಂದು ಸೇತುವೆಯನ್ನು ನಿರ್ಮಾಣ ಮಾಡಬೇಕನ್ನುವಂಥದ್ದು KBJNL Vijay Kumar ಅಧಿಕಾರಿಗಳು, ವಿಜಯ್ ಕುಮಾರ್, ಸಂತೋಷ್ ಕುಮಾರ್ ಮತ್ತು ವಿಪತ್ತು ನಿರ್ವಹಣಾ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ಗಳು ಮತ್ತು ಕಂದಾಯ ಇಲಾಖೆ ಎಲ್ಲ ಅಧಿಕಾರಿಗಳು ಏನಪ್ಪ ಅಂತಂದು ಈ ಕಡೆ ಗಮನ ಹರಿಸ್ಬೇಕು. ಇದು ಅವರಿ ಹಳ್ಳ, ಇವು ತಳಿದಲ್ಲಿ ಬರ್ತಕ್ಕಂಥ ಅವರಿ ಹಳ್ಳ ಸರ್ವೆ ನಂಬರ್ 54ರಲ್ಲಿ ಏನಪ್ಪ ಅಂತಂದು ಈ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗಿದೆ. ಈಗ ಆ ಕಡೆ ಕ್ರಾಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಮುಂದೆ ಅಲ್ಲಿ ಜಮೀನಿದೆ, ಆ ಕಡೆ ಕ್ರಾಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಈ ಕಡೆ ಏನಪ್ಪ ಅಂತಂದು ಸಂಪೂರ್ಣ ಹರಿದುಕೊಂಡು ಹೋಗಿರುವಂಥದ್ದು. ಹೋದ ವರ್ಷನೂ ಇದೇ ರೀತಿಯಾಗಿತ್ತು. KBJNL ನೀರು ಬಳಕೆದಾರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಗೊಲ್ಲಾಳಪ್ಪ ಉಪ್ಪಿನವರು ಕೂಡ ಈ ವಿಷಯವನ್ನು ಏನಪ್ಪ ಅಂತ ನಾನು ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೇನೆ. ಆಲ್ಮೇಲದ ಗೊಲ್ಲಾಳಪ್ಪ ಉಪ್ಪಿನವರು ಈ ಕೂಡ ಗಮನ ಹರಿಸ್ಬೇಕು. ಗೊಲ್ಲಾಳಪ್ಪ ಉಪ್ಪಿನವರು ನೀರು ಬಳಕೆದಾರರ ಸಂಘದ NGOದ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಗೊಲ್ಲಾಳಪ್ಪ ಅವರು ಹೋದ ವರ್ಷ ಹೇಳಿದ್ರೆ ನೀವು ಮೇಲಿನ ಅಧಿಕಾರಿ ಗಮನಕ್ಕೆ ತಂದು ಏನಪ್ಪ ಅಂತ ನಿಮ್ಮ ಕೆಲಸ ಮಾಡಿಕೊಡ್ತೀನಿ, ನಿಮಗೇನಪ್ಪ ಅಂತಂದು ಪೂಲು ಮತ್ತು ಸೇತುವೆಯನ್ನು ಮಾಡಿಕೊಡ್ತೀನಿ ಅಂತ ಮಾತು ಕೊಟ್ಟಿದ್ರಿ. ತಮಗೆಲ್ಲರಿಗೂ ನಮಸ್ಕಾರಗಳು. ನಾನು ಪ್ರಕಾಶ್ ಮಾಡಾಳ. ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಇದೆ. ಇದಕ್ಕೆ ಸಂಬಂಧಪಟ್ಟ ತಹಶೀಲ್ದಾರ್ಗಳು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಏನಪ್ಪ ಅಂತಂದು ಪಂಚನಾಮನ್ನು ಮಾಡಿಕೊಂಡು ಒಂದು ಜಿಲ್ಲಾಧಿಕಾರಿಗಳಿಗೆ ಒಂದು ವರದಿಯನ್ನು ಸಲ್ಲಿಸಬೇಕು. ಮತ್ತು ಇಲ್ಲಿ KBJNL ಅಧಿಕಾರಿಗಳೇನಪ್ಪ ಅಂತಂದ್ರೆ ಈ ಕಾಲುವೆಗಳನ್ನು ಸುಧಾರಣೆ ಮಾಡಲಿಕ್ಕೆ, ಹೂಳೆತ್ತುವುದಕ್ಕಾಗಲಿ ಕಂಟಿಗಳನ್ನು ಕಡಿಯಲಿಕ್ಕಾಗಿ ಏನಪ್ಪ ಅಂತಂದು ವರ್ಷಕ್ಕೆ ಏನಪ್ಪ ಅಂತಂದು ಒಂದು ಸಂಘಕ್ಕೆ ಲಕ್ಷಾಂತರ ರೂಪಾಯಿ ರೊಕ್ಕ ಬರ್ತದೆ. ಸೊ ಇದನ್ನೇನಪ್ಪ ಅಂತಂದು ಇವಾಗ ಯಾರೂ ಉಪಯೋಗವನ್ನು ತೆಗೆದುಕೊಳ್ತಾ ಇಲ್ಲ. ಮತ್ತು ವಿಪತ್ತು ನಿರ್ವಹಣಾ ಸಭೆಗಳನ್ನು ಮಾಡ್ತಾರೆ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ಗಳೇನಪ್ಪ ಅಂತಂದ್ರೆ ಇದು ಮಾಡ್ತಾರೆ ಪ್ರತಿ ವರ್ಷ. ಅದೇನಪ್ಪ ಅಂತಂದು ಈ ರೀತಿಯಾಗಿ 2-3 ವರ್ಷದಿಂದ ಏನಪ್ಪ ಅಂತಂದು ಸರ್ಕಾರದ ಗಮನವನ್ನು ಸೆಳೆದುಕೊಂಡು ಬಂದಿದ್ದೀನಿ. ಈ ಭಾಗದ ಜನಪ್ರತಿನಿಧಿಗಳು ಕೂಡ ಈ ಕಡೆ ಗಮನ ಹರಿಸ್ಬೇಕು. ಶಾಸಕರಾಗಿರ್ತಕ್ಕಂಥವ್ರು ನಿನ್ನೆ ಏನೋ ಇವತ್ತೇನೋ ಎಲೆಕ್ಷನ್ ಆಗಿದೆ, ರಾಜಕೀಯ ಕೆಸರಾಟವನ್ನು ಬಿಟ್ಟು ಇಲ್ಲೇನಪ್ಪ ಅಂತಂದರೆ ಒಬ್ಬ ರೈತರಿಗೆ ನ್ಯಾಯವನ್ನು ಕೊಡಿಸುವಂಥದ್ದು.
ಇವೆಲ್ಲ ಏನಪ್ಪ ಅಂತಂದು ಜಮೀನೊಳಗೆ ನೀರು ಹೊಕ್ಕು. ಹೋದ ವರ್ಷ ಹಿಂಗೆ ಆಗಿತ್ತು, ಹಚ್ಚು ವರ್ಷ ಹಿಂಗೆ ಆಗಿತ್ತು. ಬಡ ರೈತರಲ್ಲಿ ಹೋಗ್ಬೇಕು. ಇದೆಲ್ಲ ಏನಪ್ಪ ಅಂತಂದು ಜಮೀನೊಳಗೆ ನೀರು ನುಗ್ಗಿಕೊಂಡಿರುವಂಥದ್ದು. ಇದು ಏನಪ್ಪ ಅಂತಂದ್ರೆ ಅವರಿ ಹಳ್ಳ. ಡಿಸ್ಟ್ರಿಬ್ಯೂಟರ್ ಕಾಲುವೆ ನಂಬರ್ 16, ಲ್ಯಾಟ್ರಲ್ ಕಾಲುವೆ ನಂಬರ್ 17. ವಿಜಯ್ ಕುಮಾರ್ ಇಂಜಿನಿಯರು ಮತ್ತು ಸಂತೋಷ್ ಕುಮಾರ್ ಏನಪ್ಪ ಅಂತಂದ್ರೆ ಅಸಿಸ್ಟೆಂಟ್. ಈಬುತಳ್ಳಿಯ ಗ್ರಾಮ ಕಂದಾಯಾಧಿಕಾರಿಗಳು ಗೊಂದಳಿ ಸರ್, ಆಲ್ಮೇಲ ತಹಸೀಲ್ದಾರ್ ವಿಜಯ್ ಕುಮಾರ್ ಸರ್, ಜಿಲ್ಲಾಧಿಕಾರಿಗಳ ಮೂಲಕ ಗಮನವನ್ನು ಸೆಳೆದಿದ್ದೀವಿ. ನೀರು ಬಳಕೆದಾರರ ಸಂಘದ ಅಧ್ಯಕ್ಷ ಗೊಳಳಪ್ಪ ಉಪ್ಪಿನ್, ನೀವುಗಳು ಏನಪ್ಪ ಅಂತಂದರೆ ಮಣ್ಣನ್ನು ತಿಂತಾ ಇದ್ದೀರಿ, ಸೆಗಣಿಯನ್ನು ತಿಂತಾ ಇದ್ದೀರಿ. ಹೋದ ವರ್ಷನೂ ಕೂಡ ಏನಪ್ಪ ಅಂತಂದರೆ ನಾನು ಮಾಹಿತಿಯನ್ನು ಕೊಟ್ಟಿದ್ದೆ, ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ ಅಂತೇಳಿ. ಆದರೆ ತಾವು ಯಾರು ಏನಪ್ಪ ಅಂತಂದರೆ ಕಿವಿ ಹಾಗೆ ಹಾಕೋಲಿಲ್ಲ. ಈಗೇನಪ್ಪ ಅಂತಂದರೆ ಮುಂಗಾರು ಪೂರ್ವ ಮಳೆಯಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಏನಪ್ಪ ಅಂತಂದರೆ ಹಾನಿ ಆಗ್ತಾ ಇದೆ. ಇದನ್ನೇನಪ್ಪ ಅಂತಂದ್ರೆ ಈ ದಾರಿಯನ್ನು ಸರಿಪಡಿಸಲಿಕ್ಕೆ ಸುಮಾರು ಏನಪ್ಪ ಅಂತಂದ್ರೆ ಲಕ್ಷಾಂತರ ರೂಪಾಯಿಗಳನ್ನು ನಾನೇನಪ್ಪ ಅಂತಂದ್ರೆ ಹಾಳು ಮಾಡಿದ್ದೀನಿ. ವರ್ಷ ಅದು ಕಿತ್ಕೊಂಡು ಕೊಚ್ಕೊಂಡು ಹೋಗ್ತದೆ, ಮತ್ತೆ ಏನಪ್ಪ ಅಂತಂದ್ರೆ ಅದ್ರ ಮ್ಯಾಗ ಹಾಕೋದು, ಕಲ್ಲುಗಳನ್ನು ಹಾಕೋದು, ಮಣ್ಣುಗಳ ಗರಸುಗಳನ್ನು ಹಾಕೋದು. ಸರ್ಕಾರದಿಂದ ಏನಪ್ಪ ಅಂತಂದ್ರೆ ಇದನ್ನು ಏನಪ್ಪ ಅಂತಂದ್ರೆ ಹೂಳೆತ್ತುವಂಥ ಕೆಲಸ. ಮತ್ತು ಈ ಕಡೆ ಕೋರಳಿ ಹೂವಿನಹಳ್ಳಿ ಭಾಗದಿಂದಲೂ ನೀರು ಬರ್ತದೆ. ಈ ಕಡೆ ಏನಪ್ಪ ಅಂತಂದ್ರೆ ಆಲ್ಮೇಲ ಕಡ್ನಿ ಗ್ರಾಮದಿಂದಲೂ ಏನಪ್ಪ ಅಂತಂದ್ರೆ ನೀರು ಬರ್ತದೆ. ಇವೆಲ್ಲ ಏನಪ್ಪ ಅಂತಂದ್ರೆ ಸಮಸ್ಯೆ ಇದೆ ನೋಡಿ. KBJNL engineer Vijay Kumar, Santosh Kumar, tahsildar ಕಂದಾಯ ಅಧಿಕಾರಿಗಳು ವಿಜಯ್ ಕುಮಾರ್, ತಹಸೀಲ್ದಾರ್ಗಳು ಏನಪ್ಪ ಅಂತಂದ್ರೆ DDMA ಏನಪ್ಪ ಅಂತಂದ್ರೆ 27 ಲಕ್ಷ ರೂಪಾಯಿ ಏನಪ್ಪ ಅಂತಂದ್ರೆ ಆಲ್ಮೇಲ ತಾಲೂಕಿನಲ್ಲಿ ಖರ್ಚು ಹಾಕೊಂಡಿದ್ದೀರಿ. ಜನಪ್ರತಿನಿಧಿಗಳನ್ನು ಹಿಡ್ಕೊಂಡು ಎಲ್ಲ ಅಧಿಕಾರಿಗಳಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ತಾವೆಲ್ಲರೂ ಏನಪ್ಪ ಅಂತಂದ್ರೆ ಈ ಕಡೆ ಗಮನ ಹರಿಸಿದ್ದೀರಿ. ಸೋಷಿಯಲ್ ಮೀಡಿಯಾ ಫಾಸ್ಟ್ ಇದೆ, ಸೋಷಿಯಲ್ ಮೀಡಿಯಾ ಫಾಸ್ಟ್ ಇದೆ ಅಂತೇಳಿ ನಮ್ಮ ಸೋಷಿಯಲ್ ಮೀಡಿಯಾನ ಏನಪ್ಪ ಅಂತಂದ್ರೆ ಮಾತೆ ಮಂತ್ರ ಪೆನ್ನೆ ಖಡ್ಗಕ್ಕೆ ಏನಪ್ಪ ಅಂತಂದ್ರೆ ನೀವು ನಿಗಾವನ್ನು ಇರಿಸಿದ್ದು ನಾನು ಹಿಂದೆ ನೋಡಿಕೊಂಡು ಬಂದಿದ್ದೀನಿ. ಆದರೆ ಇದು ತಮಗೆ ಸ್ಪಷ್ಟವಾಗಿ ತಲುಪಿದೆ ಅಂತ ತಿಳ್ಕೊತೀನಿ. ದಯವಿಟ್ಟು ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು ಮತ್ತು ತಹಸೀಲ್ದಾರ್ಗಳು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿರುವಂಥ ಮನವಿಯನ್ನು ಮತ್ತು ಹೋದ ಸಲ ಏನಪ್ಪ ಅಂತಂದು ನಮ್ಮ ಗೊಲ್ಲಳಪ್ಪ ಉಪ್ಪಿನವ್ರಿಗೆ ಏನಪ್ಪ ಅಂತಂದು ಹಿಂಗೊಂದು ನಮ್ಮ ಹೊಲದಲ್ಲಿ ಈ ಥರ ಸಮಸ್ಯೆ ಇದೆ, ಈ ಥರ ಮನವಿ ಕೊಟ್ಟಿದ್ದೀನಿ, ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿದಾಗ ನಾನು ಮೇಲಾಧಿಕಾರಿಗಳಿಗೆ ಏನಪ್ಪ ಅಂತಂದು ಗಮನಕ್ಕೆ ತಂದು ನಿಮಗೆ ಒಂದು ನ್ಯಾಯವನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತೇಳಿ ಕೃಷ್ಣ ಮೇಲ್ದಂಡೆ ಯೋಜನೆಯ ನೀರು ಬಳಕೆದಾರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಆಲ್ಮೇಲ್ದ NGO ಸುಮಾರು 10-15 ವರ್ಷದಿಂದ ಕೆಲಸ ಮಾಡ್ತಾಯಿದೆ. ಸುಮಾರು 15 ಲಕ್ಷ ರೂಪಾಯಿ ಏನಪ್ಪ ಅಂತಂದರೆ ನೀವೆಲ್ಲರೂ ಬಳಸ್ಕೊಂಡಿದ್ದೀರಿ. 15 ಲಕ್ಷ ರೂಪಾಯಿ ಏನಪ್ಪ ನೀವೆಲ್ಲ ಬಳಸ್ಕೊಂಡಿದ್ದೀರಿ. ಮತ್ತು DDMA ಏನಪ್ಪ ಅಂತಂದ್ರೆ 20 ನಿರ್ವಹಣದಲ್ಲಿ ಏನಪ್ಪ ಅಂತಂದರೆ ಈ ರೀತಿಯಾಗಿರ್ತಕ್ಕಂಥ ಜಮೀನು ಏನಪ್ಪ ಅಂತಂದ್ರೆ ಹೋಗ್ತಾ ಇದೆ. ನೀವೆಲ್ಲರೂ ಏನಪ್ಪ ಅಂತಂದ್ರೆ ಈ ಕಡೆ ನೋಡ್ತಾ ಇದ್ದೀರಿ. ದಯವಿಟ್ಟು ಏನಪ್ಪ ಅಂತಂದ್ರೆ ಗಮನ ಹರಿಸಿ ಈ ಕಡೆ ಏನಪ್ಪ ಅಂತಂದ್ರೆ ನಮಗೆ ನ್ಯಾಯವನ್ನು ಒದಗಿಸಿಕೊಡ್ಲಿಕ್ಕೆ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.